ಖಂಡಿತ ನನಗೆ ನಾನು ಲಾಸ್ಟ್ ಇಯರ್ ಹೇಳೋಕಿನ ಬರ್ತ್ಡೇ ಹೇಳೋಕಿನ್ನ ಕೆಲವು ತಿಂಗಳಿ ಹಿಂದೆನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡು ಇದ್ದಿದ್ದರೆ ನಾನು ಹೋಗ್ತಾ ಇದ್ದೆ ಮಾತಾಡ್ತಾ ಇಲ್ವೇ ಅದು ಈಗ ಅನಿಸೋದಕ್ಕೆ ನಾವೇನು ಅನಿಸುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಂತೂ ಸತ್ಯಮ್ಮ ನಾವು ಒಳ್ಳೇದು ಬಯಸ್ತೀವೋ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗಬೇಕಾಗಿಲ್ಲ ಈಗ ಕೆಲವು ಡಿಸ್ಟೆನ್ಸಸ್ ಏನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದರೆ ನಾವು ಸರಿ ಇಲ್ಲ ಅವರು ಸರಿ ಇಲ್ಲ ಅನ್ನೋದಲ್ಲ ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ ನಾನೊಂದು ಮಾತು ಹೇಳಿದೆ ಸೂರ್ಯ ಬೆಳಗ್ಗೆ ಬಂದ್ರೆ ಬೆಟ್ರು ಚಂದ್ರ ರಾತ್ರಿ ಇದ್ರನ್ನೇ ಬಿಟ್ಟರು ಎರಡು ಒಟ್ಟಿಗೆ ಸೇರಿದ್ದಿನ ಪ್ರಾಬ್ಲಮ್ ಆಗುತ್ತೆ ಅದು ಬೇಡಿ ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ ಆಮ್ ಅ ಡಿಫ್ರೆಂಟ್ ಪರ್ಸನ್ ಹೀಸ್ ಅ ಡಿಫರೆಂಟ್ ಪರ್ಸನ್ ವಿತ್ ಡಿಫ್ರೆಂಟ್ ಟೇಸ್ಟ್ ದಟ್ ಡಸ್ ಡಸರ್ಟ್ ಮೀನ್ ದಟ್ ವಿ ಕೆನಾಟ್ ಕೋ ಎಕ್ಸಿಸ್ಟ್ ಡಸರ್ಟ್ ಮೀನ್ ದಟ್ ಇವಾಗ ಏನಾಗುತ್ತೆ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ ಸಮಾಜ ಯಾರೋ ಹೇಳ್ತಾರಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದರೆ ಯಾರು ಏನು ಅಂದ್ಕೊಳ್ತೀರ ನಾನು ನೋಡೋಕೆ ಹೋಗಲ್ಲ ನಾನು ಹೋಗೇ ಹೋಗ್ತೀನಿ ನಾನು ಆ ಥರ ಇರೋಣ ನಾನು ಹಾಗೆ ಬಾಳ್ಕೊಂಡು ಬದುಕೊಂಬಂದಿರೋನು ಅದಕ್ಕೆ ಈ ಪ್ರಶ್ನೆಗಳು ನನಗೆ ಅದು ಮೈಂಡಿಗೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಈಗ ಫಾರ್ ಎಕ್ಸಾಂಪಲ್ ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಪಬ್ಲಿಕ್ಕಿಗೆ ಹೋಗಿ ಅಲ್ಲೇನೋ ಅವರಿಗೆ ಅವಮಾನ ಆಯಿತು ಏನೋ ಆಯಿತು ಅಂದಾಗ ಎಲ್ಲರೂ ಟ್ವೀಟ್ ಮಾಡಿರ್ಬೋದು ನಾನು ಲೆಟ್ರ್ ಬರೆದಿದ್ದೀನಿ ಬರಿಬೇಡಿ ಅದರ ಅವಶ್ಯಕತೆ ಇರಲಿಲ್ಲ ಅವತ್ತು ಇಷ್ಟಿಷ್ಟು ಟ್ವೀಟ್ ಮಾಡಿದ ಕಡೆ ಲೆಟ್ರ್ ಬರೆದಿದ್ದೀನಿ ಲೆಟ್ರ್ ಬರೆದಿದ್ದು ಯಾರನ್ನು ಮೆಚ್ಚೋದಕ್ಕಲ್ಲ ನನ್ನ ಮನಸ್ಸಿಗೆ ಬಂತು ಯಾವ ಕಲಾವಿದರಿಗೂ ಅದು ಆಗಬಾರ್ದು ಯಾರಿಗೂ ಆಗಬಾರ್ದು ಅದು ಎಷ್ಟೇ ರೋಚ ರೋ ಕೋಪ ಇರಲಿ ಏನೇ ಇರಲಿ ಪಬ್ಲಿಕ್ಕಲ್ಲಿ ದಟ್ ಇಸ್ ನಾಟ್ ಕಲ್ಚರ್ ಇಟ್ ಈಸ್ ನಾಟ್ ಅಬೌಟ್ ಹಿಮ್ ಆರ್ ಎನಿಬಡಿ ಇಟ್ ಈಸ್ ನಾಟ್ ಕಲ್ಚರ್ ನಮ್ಮ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡ್ದು ನಮ್ಮ ಜನ ಅದಕ್ಕೆ ಹೆಸರು ಮಾಡಿಕೊಡ್ದು ನಾಳೆ ಪಬ್ಲಿಕಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ ಇನ್ನೊಬ್ಬ ಆಗಲಿ ನೀವೇ ಆಗಲಿ ನಿಲ್ಲದಕ್ಕೆ ಎದ್ರಬಾರ್ದು ಯಾರೋ ಹಿಂಗೆ ಮಾಡಿಬಿಟ್ರೆ ಹಿಂಗಪ್ಪ ಅಂದ್ಬಿಟ್ಟು ಅಂತ ಅದು ಹಾಕೂಡ್ದಲ್ಲ